ಕುರಿ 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 ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ, ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ. ಮನೆ ಬೀದಿ ಅಂಗಡಿಯವರೆಲ್ಲ ನಮ್ಮವ್ರೆ, ಹುಡ್ಕೊಂಡೋಗಿ ಕುರಿಗಳ್ ಮಾಡ್ತೀವಿ ನೋಡ್ತಾವ್ರೆ. ಬೀದಿ ಬೀದಿ ಸುತ್ತಿ ನಾವು ಕುರಿಗಳ್ ಮಾಡ್ತೀವಿ. ನಾವೇನ್ ಲಂಚ ಕೇಳ್ತೀವ ಇಲ್ಲ ಹಣ ಕೇಳ್ತೀವ? ನಿಮ್ಮನ್ನ ನಗಿಸ್ಬೇಕನ್ನೋದು ಒಂದೇ ಉದ್ದೇಶ ಕಣ್ರಿ. ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ, ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ.
ಎಲ್ಲ ಫೈನ್ ಹಾಕ್ತವ್ರೆ ಎಲ್ಲರಿಗೂ. ಬಟ್ಟೆ ಹಚ್ಕೋಬೇಕು ಗಂಡು ಮಕ್ಳು, ಹೆಣ್ಮಕ್ಳು ತಾಳಿ ಚೈನ್ ಹೆಂಗ್ ಹಾಕೊಂತಾರ ಹಂಗೆ ಗಂಡು ಮಕ್ಳಿಗೆ ರೂಲ್ಸ್ ಬಂದೈತೆ, ಬಟ್ಟೆ ಹಚ್ಕೋಬೇಕಿಲ್ಲ ಕಾಲುಂಗ್ರ ಹಾಕೋಬೇಕು. ಎಲ್ಲ ಕಡೆ ಫೈನ್ ಹಾಕ್ತವ್ರೆ ನೋಡಿ. ಎದುರುಗಡೆ ಬಂದ ನನ್ನ ಆಫೀಸರ್ ನಮ್ಮ ಅಣ್ಣನ್ಗೆಲ್ಲ ಫೈನ್ ಹಾಕ್ಬಿಟ್ಟ ಇವಾಗ. ಅದಕ್ಕೆ ನಾನು ಮೆಲ್ಲಿಗೆ ಹೇಳಕ್ ಬಂದೆ ನಿಮ್ಗೆ. ಬಟ್ಟಿಲ್ವಾ ನಿಮ್ಮ ಹತ್ರ ಯಾವ್ದು ಈಗ? ಯಾವ್ದು ಇಲ್ವಾ? ಫೈನ್ ಹಾಕ್ತವನಲ್ಲ, ಏನ್ ಮಾಡ್ತೀರಾ? ಐದ್ ಸಾವಿರ ರೂಪಾಯಿ ಫೈನ್ ಕಟ್ಬೇಕು. ಹಾ, ಏನ್ ಮಾಡ್ತೀರಾ?
ಒಟ್ಟು ಹಾಕಿದ್ರಲ್ಲ
ಅದಲ್ಲಣ್ಣ, ಈ ತರ ಬಟ್ಟೆ ಹಚ್ಕೋಬೇಕು ಅಂದ್ರೆ ಮದ್ವೆ ಏನಾಗೈತಂದ್ರೆ ಎಲ್ಲ ಎರಡೆರಡು ಮೂರ್ ಮೂರ್ ಮದ್ವೆ ಆಗ್ತಾರೆ ಗಂಡ್ಮಕ್ಳು.
ಏನೋ
ಮದ್ವೆ ಆಗೈತಂತ ಗಂಡ್ಮಕ್ಳಿಗೆ ಹೆಂಗ್ ಗೊತ್ತಾಗತ್ತೆ? ಅದಕ್ಕೆ ಗೌರ್ಮೆಂಟ್ ಏನ್ ರೂಲ್ಸ್ ಮಾಡೈತೆ, ಹೆಣ್ಮಕ್ಳು ತಾಳಿ ಚೈನ್ ಹೆಂಗ್ ಹಾಕೊಂತಾರೋ ಕಾಲುಂಗ್ರ ಹೆಂಗ್ ಹಾಕೊಂತಾರೋ ಗಂಡು ಮಕ್ಳಿಗೆ ಒಂದ್ ಬಟ್ಟು ಕಾಲುಂಗ್ರ ಹಾಕೋಬೇಕು. ಒಂದ್ ತಿಂಗಳಾಯ್ತು ಬಂದು ಆಗ್ಲೇ ರೂಲ್ಸು.
ಏನೋ ನಮ್ಮ ಕಡೆ ಇವತ್ತೇ ನೀವು ಹೇಳ್ತಾ ಇರೋದು ಯಾವುದು?
ಇಲ್ಲ ಅಣ್ಣ, ಇಲ್ಲೆಲ್ಲ ಫೈನ್ ಹಾಕೊಂಬಂದ್ರಿ ಈಗ ಆಫೀಸರು. ಅದಕ್ಕೆ ನಾನು ಬಂದೆ ಓಡಿ ನಿನ್ಗೆ ಹೇಳಕ್ಕೆ, ನಿನ್ಗೆ ಹೇಳಕ್ ಬಂದೆ ನಾನು.
ಸರ್ ಸರಿ ಸರ್, ಸರಿ ಸರ್, ಸರಿ ಬೈರಸಂದ್ರ ಇದೆ ಸರ್, ಬೈರಸಂದ್ರ. ಹಾಂ ಸರ್, ಸರ್ ಫೈನ್ ಹಾಕ್ತೀವಿ ಸರ್, ಫೈನ್ ಹಾಕ್ತೀವಿ ಸರ್ ಎಲ್ಲ ಕಡೆ.
ಆಫೀಸರ್ ಅವನು, ನಾನು ಇಲ್ಲೇ ಇರೋದು. ಕೃಷ್ಣ ಅವಲ್ಲ, ಕೃಷ್ಣಪ್ಪ ಅವರ ಅಕ್ಕನ ಮಗ.
ಸರಿ ಸರಿ ಸರಿ, okay sir, okay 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 sir. ಇಲ್ಲ ಇಲ್ಲ ಬರ್ತೀವಿ ಸರ್, ಎಲ್ಲ ಎಂಕ್ವೈರಿ ಮಾಡ್ತೀವಿ ಸರ್, ಫೈನ್ ಹಾಕ್ತೀವಿ ಎಲ್ಲ ಕಡೆ. Okay sir, okay okay.
ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ಇಲ್ಲೇ ಕೂತ್ಕೊಳ್ಳಿ, ಪರವಾಗಿಲ್ಲ ಬನ್ನಿ.
ಏನಪ್ಪ ನಿಮ್ಮ ಹೆಸರು?
ಭೈರಪ್ಪ ಭೈರಪ್ಪ
ಹಾಂ, ಜೋರ ಮಾತಾಡಿ.
ಭೈರಪ್ಪ ನಮ್ ದೊಡ್ಡಪ್ಪ ಸರ್, ನಮ್ ದೊಡ್ಡಪ್ಪ ಅವರು.
ನಿಮ್ಮ ದೊಡ್ಡಪ್ಪನ? ಏನವ್ರ ಹೆಸರು? ನಿಮ್ಮ ಮಗನ ಹೆಸರು? ನಿಮ್ಮ ಮಗನ ಹೆಸರು ಏನಪ್ಪ?
ಕುಬೇರ ಕುಬೇರ
ನಿಮ್ಮ ಮಗನ ಹೆಸರು ಏನಪ್ಪ?
ಕುಬೇರ.
ಭೈರಪ್ಪ
ಯಾಕೆ ನಿಮ್ಮ ಹೆಸರು ಗೊತ್ತಿಲ್ಲ ಅವ್ರಿಗೆ ಕೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ ಮರು ಸರ್, ಕುರಿ ಮೇಯ್ಸಕ್ ಹೋಗ್ತೀವಲ್ಲ, ಬಿಸಿಲ್ಗೆ ಹಂಗ ಆಗ್ಬಿಡ್ತೈತೆ ತೋಟದಲ್ಲಿ ನಿಂತು.
ಹಾ, ಏನಕ್ಕೆ ನಿಮ್ದು ಕಾಲುಂಗುರ ಏನು ಅಂಟಿಕ್ಲು ಏನಿಲ್ಲ, ರೂಲ್ಸ್ ಬಂದಿದೆಯಲ್ಲ, ಫ್ರೀಡಮ್ ತೋರಿಸ್ತಾರೆ
ಎಲ್ಲ ಮನೆಗೆ ಅವೇ.
ಮನೆಗವೆ
ಇದೆ ಮನೆಗೆ ಇದೆ, ಬಿಸಿಲಿಗೆ ಬೆವ್ರಿಗೆ ಹೋಗ್ಬಿಡ್ತದಲ್ಲ ಬೆವ್ರಿಗೆ.
ಹಾ ಬಿದತ್ತವಲ್ಲ, ಏನೋ ನಾವು ಹೊಡೋತಿದಾಗ.
ಅವೆಲ್ಲ ಹೇಳಂಗಿಲ್ಲ, ಕಾನೂನು ಕಾನೂನೇ,
ಕಿರಣ್
ಹ್ಞೂ
ಸರಿನಾ? ಹೆಣ್ಮಕ್ಳು ಮದುವೆ ಆದದ್ದು ಹೆಂಗ್ ಗೊತ್ತಾಗುತ್ತೆ ಹೇಳಿ?
ಇಲ್ಲ ಇದಾಕಿರ್ತದೆ, ಇದಾಕಿರ್ತದೆ, ಗೊತ್ತಾಗ್ತದ, ಇರ್ತವೆ.
ಅಂಟಿಕ್ಲಿ ತಾಳಿ ಕಾಲುಂಗುರ ಹಾಕಿರ್ತಾರೆ. ಹಾ, ಮತ್ ಗಂಡ್ ಮಕ್ಳಿಗೆ ಮತ್ ಗಂಡ್ ಮಕ್ಳಿಗೆ ಗೊತ್ತಾಗದ ಹೆಂಗೆ?
ನಮ್ಗೆ ಅಂಟು ಬಿಟ್ರೆ ಬಿದತ್ತವಲ್ಲ, ಮೇಕೆಯಿಂದ ಉಡತ್ತೆ ಬಿದತ್ತವಲ್ಲ.
ಹಾ, ಕಾಲುಂಗುರ ಕೇಳಕೇನಾಗಿತ್ತು?
ಹಾಲು ಇದೆ ಕಾಯಿ.
ಅದು ಚಪ್ಪಲಿ ಜೊತೆ ಬಂದ್ಬಿಡ್ತವೆ, ಚಪ್ಪಲಿ ತೆಗೆದ
ನಗ್ ನಿಮ್ ತಂದೆವ್ರು ನಗ್ತಾರಲ್ರಿ.
ಸರ್ ಏನ್ ಮಾಡೋದು ಸರ್, ಪಾಪ ಏನ್ ಮಾಡಕ್ಕಾಗತ್ತೆ. ನಾನು ಊಟ ತಗೊಂಬರ್ತೀನಿ, ಈಗ ಊಟ ತಗೊಂಬರಕಂತ ಬಂದೆ, ಅಪ್ಪನ್ಗೆ ಊಟ ಕರ್ಕೊಂಡೋಗ ನಮ್ಮ ಮನೆಗಂತ ಬಂದ್ನಾ, ಅದಕ್ಕೆ ಬೆವ್ರು ಪಾಪ ಬಿಸಿಲು ಅಲ್ಲಿ ಎಲ್ಲಂದ್ರಲ್ಲಿ ಓಡಾಡ್ತಾರೆ ಬಿಸಿಲು ಒಳಗಡಲ್ಲ, ಅದಕ್ಕೆ
ಹಾ ಹಾ, ಫೈನ್ ಕಟ್ಟಿ.
ಸರ್ ನಮ್ಮ ದೊಡ್ಡಪ್ಪಂಗೆ ಏನೋ ಗೊತ್ತಿಲ್ಲ, ಮರ್ತ್ಬಿಟ್ಟು ಬಂದವ್ರೆ ಸರ್.
ಅವೆಲ್ಲ ಹೇಳಂಗಿಲ್ಲ, ಕತೆ ಹೇಳಂಗಿಲ್ಲ, ಫೈನ್ ಕಟ್ಟಿ ಒಂದು ನಿಮಿಷದಲ್ಲಿ.
ನೋಡಿ ಇನ್ನೊಬ್ಬ ಮಗ ಹುಟ್ಟದ, ಒಂದು ನಿಮಿಷದಲ್ಲಿ ಇಬ್ರು ಮಕ್ಳು ಹುಟ್ಟವ್ರೆ. ಹಾ ನೋಡಿ ಇಲ್ಲಿ ನಮ್ಮ ಚಿಕ್ಕಣ್ಣ ದೊಡ್ಡವನು, ಇಬ್ರು ಮಕ್ಕಳೇ ಸರ್.
ಹಾ ಅಂಕಲ್ ಫೈನ್
ದೊಡ್ಡಪ್ಪ
ಅಂಟಿಕ್ಲಿಲ್ಲ, ಏನಿಲ್ಲ.
ಫೋನ್ ಬಂತು ಸರ್.
ಸರ್ ಎಂಕ್ವೈರಿ ಮಾಡ್ತಾ ಇದೀವಿ ಸರ್, ಇಲ್ಲಿ ಬೈಸಂದ್ರದಾಗ ಇದೀವಿ ಸರ್, ಮುಂದೆ ಹಳ್ಳಿಲಿ.
ಹೇಳಪ್ಪ.
ಹಚ್ಕೊಂಡು ಹಚ್ಕೊಂಡ್ಬಿಡು ಹಚ್ಕೊಂಡು ಹಚ್ಕೊಂಡು
ಹಾಂ ಹಾಂ ಎಂಕ್ವೈರಿ ಮಾಡ್ತಾ ಇದೀವಿ ಸರ್, ಇಲ್ಲಿ ಬೈಸಂದ್ರದಾಗ ಇದೀವಿ ಸರ್.
ಸುಮ್ಮನೆ
ಸರಿ ಸರಿ ಸರಿ, ಓಕೆ ಸರ್, ಬರ್ತೀವಿ ಸರ್, ಬರ್ತೀವಿ ಆ ಕಡೆ ಬರ್ತೀವಿ. ಅಂಕಲ್ ಫೈನ್ ಕಟ್ಟಿ
ಸರ್, ನಗ್ಬೇಡಿ ಸರ್. ಹೇಳಿ ಸರ್. ಫೋನಾ Sir?
sir.
ಸುಮ್ಮನೆ sir,
Okay sir, okay okay sir, fine.
serious serious ಇರಿ Sir.
ಕಾಲುಂಗ್ರಲ್ಲಿ sir.
ಕಾಲನ್ನ ಚಪ್ಪಲಿ ಒಳಗೆ ಬೀಳ್ತವೆ.
ಚಪ್ಪಲಿ ಒಳಗೆ ಹೆಂಗ್ ಬಿಚ್ಚಬೇಕಾರೆ ಚಪ್ಪಲಿ ಬಿಚ್ತೀವಲ್ಲ ಅದ್ರ ಜೊತೆ ಬರ್.
ಹಾಂ ಬೀಳ್ತಾವಲ್ಲ.
ಸುಮ್ಮನೆ ಸರ್, ಸುಮ್ಮನೆ ಸರ್, ದಯವಿಟ್ಟು ಸುಮ್ಮನೆ ಬಿಡಿ
ಹ್ಞೂ
ಆಯ್ತು ಸರ್, ಪರವಾಗಿಲ್ಲ.
ಸರ್. ಇಲ್ಲಿ ನೋಡಿ, ಬೆವ್ರಿಗೆ ಮೇಲ್ ಹೋಗ್ಬಿಟ್ಟಿತ್ತು, ಇಲ್ಲಿ ಅಂಟ್ಕೊಂಡಿತ್ತು.
ಹಾಂ
ಹಾಂ
ಹಿಂಗೇನೋ ಅನ್ನಕ್ ಹೋದ್ರೆ ಏನ್ ಕಡಿತಾ ಆಯ್ತಂತ ಕೆಳಗ್ ಬಟ್ ಬಂದ್ಬಿಡ್ತು. ಇಲ್ಲ ಸರ್, ನಾವ್ ಆತರ ಮಾಡೋರಲ್ಲ. ನಮ್ಗೆ ಗೌರ್ಮೆಂಟು ನಮ್ಗೆ ತಂದೆ ತಾಯಿ ಇದ್ದಂಗೆ ಗೌರ್ಮೆಂಟ್, B B M P ನಮ್ಮ ತಾಯಿ ಇದ್ದಂಗೆ.
ಸರ್ ಆಯ್ತು sir, ಪರವಾಗಿಲ್ಲ. ಹಾಂ
ಇನ್ನೇನ್ ಹೇಳ್ಬೇಕು ಸರ್, ಕರ್ನಾಟಕ ನಮ್ ತಂದೆ ಇದ್ದಂಗೆ ಸರ್. ನಾವು ಯಾರೇನ್ ರೂಲ್ಸ್ ಹೇಳ್ತಾರೋ ಅದ್ ಕೇಳ್ತೀವಿ, ಅವತ್ತು ನಾವು ಇದ್ ಮಾಡಿಲ್ಲ ಸರ್. ನಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್, ಅದು ಒಂದು ವಾರದಿಂದ ತೋರಿಸ್ತವ್ರೆ, ಅರ್ಥ ಆಯ್ತಾ?
ಹ್ಮ್ ಗೊತ್ತಾಯ್ತು ಸರ್. ಬಿಡಿ ಸರ್, ಬೇಡ ಸರ್, ಬೇಜಾರಾಗುತ್ತೆ ಸರ್ ನಮಗೆ.
ಎಲ್ಲಿ ನಿಮ್ಮನೆ?
ನಮ್ಮಪ್ಪ ಸರ್
ಮನೆ ಕೆಂಪಳಿ ಸರ್.
ಈಗ ಆಯ್ತು, ಫೈನ್ ಕಟ್ಟಿ ಸರ್, ಕಾಲುಂಗ್ರ ಹಾಕಿಲ್ಲ, ಫೈನ್ ಕಟ್ಟಿ ಮುಂದೆ ಹೋಗ್ಬೇಕು.
ಹಾಕಿ ಹಾಕ್ಯಂತೀವಿ ತಗೊಳ್ಳಿ, ಹಾಕ್ತೀವಿ ತಗೊಳ್ಳಿ,
ಹಾಂ,
ಹಾಕ್ತೀವಿ, ನಮ್ ದಪ್ಪ ಹಾಕ್ತಾರೆ ಸರ್.
ಹಾಕ್ತೀವಿ ಹಾಕ್ತೀವಿ ಹಾಕ್ತೀವಿ.
ಬೆಳಗ್ಗೆ ಸ್ನಾನ ಮಾಡ್ಬೇಕಾರೆ ಶಾಂಪು ಹಚ್ಕೊಂಡ್ರಲ್ಲಿ ಜಾರು ಹೋಗಿರೋ ಜಾರು ಹೋಯ್ತಾ ಅಪ್ಪ ಅದು ಬೆಳಗ್ಗೆ?
ಸೋಪ್ ಹಾಕ್ತೀವಲ್ರ.
ಹೇಳಿಲ್ವಾ ನಿನ್ ನನ್ನ ಅಪ್ಪ, ನೀನು ನಿನ್ ಸೋಪ್ ಹಾಕೋಬೇಡ ಹಾಕೋಬೇಡ ಅಂತೀನಿ ಶಾಂಪು.
ನೀವು ಡೈಲಿ ಸ್ನಾನ ಮಾಡ್ತೀರಾ?
ಹ್ಞೂ ಡೈಲಿ.
ಹಾ ಮಾಡ್ತೀವಿ ಸರ್. ಬಾಮಿಳಿಗೆ ಈಜು ಫುಲ್ ಮೈಕ್ ಶಾಂಪು ಹಚ್ಕೊಂಡು ಬಾವಿಗೆ ಹಾರ್ಬಿಡ್ತೀವಿ.
ಹಾಂ
ಅದು ಉಂಗುರ ಕಳ್ಸ್ಕೊಂಡ್ ಬಿದ್ದೋಗ್ಬಿಡದೆ.
ಹ್ಞೂ ಹಾಂ
ಈಗ ಉಂಗುರ ಟೈಟ್ ಆದಾಗ ನಾವ್ ಏನ್ ಮಾಡ್ತೀವಿ, ಕೊಬ್ಬರಿ ನೀನು ಸೋಪ್ ಹಚ್ಚು ಏನೋ ತೆಗಿತೀವಿ.
ಬಿದ್ದೋಗ್ತವೆ.
ನೀವು ಅಲ್ಲಿ ಹೇಳಪ್ಪ, ನೀನು ನನ್ಗೆ ಹೇಳಿದ್ರೆ ಆಫೀಸರ್ಗೆ ಹೇಳು.
ಸೊಡ್ಲ ಇದಾಗಿ ಸೋಪ್ ಹಾಕ್ತೀವಲ್ಲ ಅವಾಗ ಇದಾಗಿ ಬಿದ್ದೋಗ್ತವೆ.
ಹಾ
ಇವು ಅಷ್ಟೇ, ಇವು ಬಿದ್ದೋಗ್ತವೆ.
ಹಾ
ಹಂಗೆ ಇದು ಇವು ಸಾಮಾನ್ಯ ಬೀಳಲ್ಲ, ಅವು
ಮತ್ತೆ ಇದೇ ಕಡಗ ಕೈಲಿ
ಸಾಮಾನ್ಯವಾಗಿ ಬೀಳಲ್ಲ ಅದು.
ಬಿದ್ದೋಗ್ತವೆ. ಸ್ನಾನ ಮಾಡವಲ್ಲ
ಇವು ಅರ್ಥ ಮಾಡ್ಕೊಳ್ಳಿ, ಫೈನ್ ಗೀನೆಲ್ಲ ಹಾಕಕ್ ಹೋಗ್ಬಿಡಿ ದಯವಿಟ್ಟು ಸರ್.
ಸರ್, ನಮಗೆಲ್ಲ ಗೊತ್ತಿಲ್ಲ ಸರ್.
ನೀವು ಹಳ್ಳಿ ಜನ ಸರ್, ನೀವು ಆಟ ಆಡಕ್ ಹೋಗ್ಬಿಡಿ ನಮ್ಮ ಹತ್ರ.
ಫ್ರೀಡಮ್ ಸರ್, ಫ್ರೀಡಮ್ ಫ್ರೀಡಮ್ ಟಿವಿಲಿ ಒಂದು ವಾರದಿಂದ ತೋರಿಸ್ತಾರ ಸರ್.
ಅಪ್ಪಾಜಿ ನೀನು ಅವಾಜ್ ಹಾಕ್, ನೀನು
ಆಯ್ತಾ, ಬ್ಯಾಡಿ ಹಾಕ್ಯಂತೀವಿ ಹಾಕ್ಯಂತೀವಿ
ಬ್ಯಾಡಿ, ನಮಗೆ ಗೊತ್ತಿಲ್ಲ ಸರ್. ಸಾವಿರ ರೂಪಾಯಿ ಫೈನ್ ಕಟ್ಟಿ, ಕಾಲು ಕಾಲುಂಗುರ ಹಾಕಿಲ್ಲ ನೀವು.
ಹ್ಞೂ ಹಾಕ್ಯಂತೀವಿ ಹಾಕ್ಯಂತೀವಿ.
ಅವೆಲ್ಲ ಗೊತ್ತಿಲ್ಲ, ಇವಾಗ ಹಾಕ್ಬೇಕು, ಇವಾಗ ಹಾಕಿಲ್ಲಲ್ಲ.
ಹ್ಞೂ ಊರಿಗೆ ಹೋದಾಗ ಆಚ ಸಾಯಂಕಾಲಕ್ಕೆ ಹಾಕ್ಕೊಂಬಿಡ್ತೀವಿ ಬಿಡಿ, ಹಾಕ್ಕೊಂಬಿಡ್ತೀವಿ.
ಹಾಕೊಂಡ್ಬಿಡ್ತೀವಿ
ಆಮೇಲೆ ಕಾಲಾಗೆ ಇರ್ತದೆ, ದಾರ್ಗಿರ ಕಟ್ಕೊಂಬಿಡೋದು ಅಷ್ಟೇ, ಬೀಳಲ್ಲ ಅಲ್ಲ, ನೂಲೇ ಕಟ್ಬಿಡೋದು, ಬೀಳ್ಬಾರ್ದು.
ಅಷ್ಟೇ. ಹ್ಮ್ ದಾರ್ಗಿರ್ ಕಟ್ಕೊಂಡ್ಬಿಡ್ತೀವಿ ಟೈಮ್ ದಾರ ಮುಂದೆ ಬಿಚ್ಕೊಳ್ದೆ. ಹ್ಞೂ ಅಪ್ಪ ಹಂಗೆ ಮಾಡಿ ನೀನು, ಹಂಗೆ ಮಾಡು.
ಬೀಳ್ ಹಾಕ್ಕೊಂಬಿಡೋದು.
ಅಮ್ಮನ್ಗೆ ಹೇಳ್ದೆ ನೀನು, ಇಲ್ಲ ಹಿಂಗ್ ಮಾಡು, ಅಮ್ಮನ್ಗೆ ನೀನು ಎರಡು ಕೊಡ್ಸಿದ್ದಲ್ಲ ಮೊನ್ನೆ ದೀಪಾವಳಿಗೆ, ಅದ್ರೊಳಗಡೆ ಒಂದು ಅಮ್ಮನ್ ಕೊಡು, ಇನ್ ಇನ್ನೊಂದು ನೀನ್ ಹಾಕೊಂಡ್ಬಿಡು.
ಹಾಂ, ಒಂದು ಅವ್ರಿಗೆ ಕೊಟ್ಬಿಡ್ತೀವಿ ತಗೊಳ್ಳಿ, ಅವ್ರಿಗೆ ಒಂದು ಕೊಟ್ಟು ನಾವು ಒಂದು ಹಾಕ್ಕೊಂಬಿಡ್ತೀವಿ.
ಹ್ಞೂ ಏ ಕೇಳಿ. ಹಾ ನನ್ ದಿನ ಮದ್ವೆ ಆಗಿಲ್ಲ ಸರ್, ಹೆಣ್ಣು ನೋಡ್ತಾವ್ರ ನನ್ಗೂ.
ಬೀಳ್ಬಾರ್ದು, ಹಂಗೆ ಇರ್ಬೇಕು.
ನಿಮ್ಮ ಮಗ ಹೆಣ್ಣು ನೋಡ್ತಾವ್ರ?
ಹ್ಞೂ
ಎಲ್ಲಿ
ಕೇಳಿ.
ಎಲ್ಲ ಹುಡುಕ್ತಾವ್ರೆ ಬೆಂಗಳೂರಾಗೆಲ್ಲ.
ಏನು ಏನು ಓದಿಸಿರ? ಏನು ನಿಮ್ಮ ಮಗನ ಹೆಸರು ಏನಂದ್ರಿ? ಹಾ,
ಕುಬೇರ
ಕುಬೇರ
ಏನು ಅವ್ರ ತೆಗೆಸಿದ್ರೆ ಹೆಸರಿಟ್ಟಲ್ಲ ನಿಮ್ಮ ಮಗನಿಗೆ?
ಇಲ್ಲ ಇಲ್ಲ ಮರ್ತು ಬಿಡ್ತಾರೆ ಬಿಸಿಲ್ಗೆ.
ಮಾಡ್ತೀವಿ ಮಾಡ್ತೀವಿ ಪಾಪ.
ಜಾಸ್ತಿ.
ಅಲ್ಲ, ಮಗನ ಹೆಸರೇ ಬರೀತೀರಿ ನೀವು?
ಸರ್, ನಮ್ಮ ದೊಡ್ಡಪ್ಪಂಗೆ ಮಂಗಳವಾರ ಆಯ್ತು ಅಂದ್ರೆ ಮರವು ಜಾಸ್ತಿ ಸರ್.
ಹ್ಞೂ
ಅವಾಗ್ಲೇ ಅಪ್ಪ ಅಂದಲ್ಲ, ಈಗಾಗ್ಲೇ ದೊಡ್ಡಪ್ಪ ಆಗ್ಬಿಟ್ರಾ? ಇವನ್ಗೂ ಹಂಗೆ ಸರ್, ಬಿಸಿಲ್ಗೆ ನೋಡಿ ಅವಾಗ್ಲೇ ಅಪ್ಪ ಆಗಿದ್ರು, ಈಗ ದೊಡ್ಡಪ್ಪ ಆಗ್ಬಿಟ್ರು.
ಹಾಂ ನೋಡ್ದೆ ದೊಡ್ಡಪ್ಪ ಅಂತ ಪಾಪ ಬಿಸಿಲು
ಬಿಸಿಲ್ಗೆ ಬಿಸಿಲ್ಗೆ ಹಂಗಾಗತ್ತೆ ಸರ್.
ನಿಮ್ಮ ಹೆಸರೇನು?
ಜಾಸ್ತಿ ಬಿಸಿಲು. ನನ್ನ ಹೆಸರು ಭೈರಪ್ಪ.
ಭೈರಪ್ಪ.
ಹ್ಞೂ
ಆಯ್ತು, ಫೈನ್ ಕಟ್ಟಿ, ನಮ್ಮ ಟೈಮಲ್ಲಿ ಹೋಗ್ಬೇಕು, ನಮ್ಮಲ್ಲಿ ಹೋಗ್ಬೇಕು.
ನಾವು ಸಾಯಂಕಾಲಕ್ಕೆ ಬರ್ದಂಗೆ ಹಾಕ್ಕೊಂಬಿಡ್ತೀವಿ, ಇನ್ನೊಂದ್ಸಲ ಬರ್ತಿರಲ್ಲ ಹೋಗಿ ಕೊಟ್ಬಿಡ್ತೀವಿ.
ಅಮ್ಮನೇ ಸರ್ ನನಗೆ ನನ್ಗೆ ನಂಗೆ ನಂಗೆ ಅಮ್ಮನೇ ಸರ್.
ವಾರಗೊಂದು ಕೊಟ್ಟು ನಮ್ಮ ಅಮ್ಮರಿಗೆ ನಮ್ಮ
ಹ್ಞೂ ಹಾ, ಕಾಮಾಕ್ಷಿ.
ನಿಮ್ಮ ಅಮ್ಮನ ಹೆಸರು ಏನಪ್ಪ? ನಿಮ್ಮ ಅಮ್ಮನ ಹೆಸರು ಕಾಮಾಕ್ಷಿನಾ? ಏನಪ್ಪ ನಿಮ್ಮ ನಿಮ್ಮ ಮಿಸ್ಸಸ್ ಹೆಸರು?
ಹ್ಞೂ ಕಮ್ ಕಮ್ಮಕ್ಷಿ.
ಕಾಮಾಕ್ಷಿ. ಒಬ್ರೇ ಮಗ? ಒಬ್ರೇ ಮಗ?
ಹ್ಞೂ
ಸರ್ ಇಬ್ರು
ಅವ್ರು ಯಾರು?
ಇವು ಎರಡನೇ ಹೆಂಡತಿ ಮಗ, ನಾ ಮೊದಲನೇ ಹೆಂಡತಿ ಮಗ.
ಅವರು ಎರಡನೇ. ಹ್ಞೂ
ಇಬ್ಬರೇ ಅಂತಾರೆ ನಿಮಗೆ?
ಇಬ್ರು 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 ಇಬ್ರು
ಇಬ್ರು ಅಂತ.
ಇನ್ನೊಬ್ಬರೇ ಹೆಸರೇನು?
ಅವ್ರ ಹೆಸರು ಲಕ್ಷ್ಮ ಅಂತ.
ಲಕ್ಷ್ಮ.
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಅಲ್ಲ.
ದೇವಿಕಾ,
ಏ ಏನೇನೋ ಮಾತಾಡ್ಬಿಡ್ರಿ, ನಾನು
ಏನ್ರಿ
ಯಾವ ಇವಾಗ
ಜ್ಞಾಪಿಸ್ಕೋತೇನೆ.
ನಿಮ್
Sunny Leone,
ಯಾವಾಗ ಬರ್ತಾರೆ
family ನಿಮ್ಗೇನ್ರಿ?
Sunny Leone sir, Sunny Leone ಎರಡನೇ ತಾಯಿ ಹೆಂಡತಿ ಸನ್ನಿ ಲಿಯೋನಿ.
ಆ ಇವ್ರೆ ಇವ್ರ ಎರಡನೇ ಹೆಂಡತಿ ಸಣ್ಣ ನಿಮ್ ಚಿಕ್ಕಮ್ಮ.
ಸನ್ನಿ ಕೇಳಿ ಕೇಳಿ,
ಏನ್ ನಿಮ್ಮ ಎರಡನೇ ಹೆಂಡತಿ ಹೆಸರು?
ಸನ್ನಿ ಲಿಯೋನಿ
ಚೆನ್ನೈಯಲ್ಲಿ ಅದೇನೇನೋ ಹೇಳ್ತಾರೆ, ಇವಾಗ ಬರೋಲ್ಲ ಸಾವು ಮರ್ತು ಬಿಡ್ತೀವಿ ಎಲ್ಲ.
ಅವ್ರು ಬರಲ್ಲ. ಅವ್ರ ಹೆಂಡತಿ ಹೆಸರು ಮರ್ತು ಬಿಟ್ಟಾರೆ, ಪ್ರೀತಿ ಆಗ್ಬಿಡ್ತು.
ಹಾ,
ಅವಳು ಸನ್ನಿ ಲಿಯೋನಿ ಅಂತ ಗೊತ್ತಿಲ್ಲ, ಮದುವೆ ಆಗ್ಬಿಟ್ರು. ಸನ್ನಿ ಲಿಯೋನಿ, ಇವ್ರ ತಾಯಿ ಬಂದು ಸನ್ನಿ ಲಿಯೋನಿ ಸರ್. ಕೇಳಿ ಕೇಳಿ,
ನೀವು ಫಸ್ಟ್ ಹೆಂಡತಿ ಮಗ, ಚಿಕ್ಕ ಚಿಕ್ಕ ಎರಡನೇ ಹೆಂಡತಿ ಮಗ?
ನಾನು ಫಸ್ಟ್ ಹೆಂಡತಿ ಮಗ, ಕಾಮಾಕ್ಷಿ ಮಗ ನಾನು.
ಹಾ, ಸಣ್ಣ ಏನೋ ಮಗ.
ಇವರು ಬಂದು ಸನ್ನಿ ಲಿಯೋನಿ ಮಗ. ಕೇಳಿ
ಏನೋ ನಿಮಗೆ?
ಮಗ, ಎರಡನೇ ಹೆಂಡತಿ ಮಗ
ಮಗ ಮಗ ಆಗ್ಬೇಕು ಎರಡನೇ ಎರಡನೇ ಅಂತ
ಎರಡನೇ ಹೆಂಡತಿ ಮಗ. ಏನ್ ಹೆಸರು ಎರಡನೇ ಹೆಂಡತಿ ಹೆಸರು?
ಅವು ಬರೋದೆಲ್ಲ ಮರ್ತು ಬಿಡ್ತೀವಿ ಸರ್,
ಸನ್ನಿ ಲಿಯೋನಿ, ಸನ್ನಿ ಲಿಯೋನಿ,
ಹಾ,
ಮರ್ತು ಬಿಡ್ತೀವಿ ಅವು.
ಸನ್ನಿ ಲಿಯೋನಿ, ಲಿಯೋನಿ ಅಂತ ಕರೀತಾರೆ.
ಲಿಯೋನಿ.
ಹೇಳು ಹೇಳು ಹೇಳು,
ಹ್ಞೂ ಅಂತ ಮರ್ತ್ಬಿಟ್ಟ ಹೌದು ಯಾವ ಹೆಸರು.
ಲಿಯೋನಿ ಲಿಯೋನಿ ಲಿಯೋನಿ. ಹ್ಮ್, ಇವನು ಸನ್ನಿ ಲಿಯೋನಿ ಮಗ ನೋಡಿ, ಅವ್ರು ಎಷ್ಟು ಬೆಳ್ಳಗವ್ರೆ ಅಮ್ಮ, ನಮ್ ಚಿಕ್ಕಮ್ಮ.
ಹಾ,
ಇವ್ ನೋಡಿ ಕರ್ರ ಕೊಟ್ಬಿಟ್ಟವನೆ.
ನೀನ್ ಕರೆಯೋದೇನು ದೊಡ್ಡಪ್ಪ?
ಹ್ಞೂ
ನೀನ್ ಕರೆಯೋ ಹೆಸರು ಹೇಳು.
ಲಿಯೋನಿ ಲಿಯೋನಿ ಅಂತ ಕರೀತಾರೆ.
ಇವರು
ಹಾ, ಲಿಯೋನಿ. ಸಾಕಲ್ವಾ ಸರ್ ಇಷ್ಟೊತ್ತು?
ಸಾಕು ಸಾಕಲ್ಲ ಸರ್?
ಸಾಕಲ್ವಾ? ಸರಿ ಅಪ್ಪ, ಮನೆಗೆ ಹೋಗೋಣ. ಹಾ, ಅಮ್ಮನ್ಗೆ ಹೇಳ ಮುದ್ದೆ ಮಾಡು ಅಂತ. ಇವ್ರು ಅಮ್ಮನಿಗೆ ಫೋನ್ ಮಾಡ್ಕೊಡ್ತೀನಿ ಇರು. ಅಮ್ಮ, ಅಪ್ಪನ್ ಕರ್ಕೊಂಡ್ ಬರ್ತಾ ಇದ್ದೀನಿ, ಮುದ್ದೆ ಮಾಡು, ಬಿಸಿ ರಾಗಿ ಮುದ್ದೆ, ಆಮೇಲೆ ಅವರೆಕಾಳು ಸಾರು. ಒಂದ್ ನಿಮಿಷ ಕೊಟ್ಟೆ ಅಪ್ಪನ್ಗೆ ಮಾತಾಡು. ಅಪ್ಪ ಮಾತಾಡು.
ಬರ್ತೀವಿ, ಕರ್ಣ ಆಗಲಿ.
ಹಾ ಹ್ಮ್ ಮಾತಾಡು, ಸುಮ್ಮನೆ ಮಾತಾಡು.
ಹ್ಞೂ ಬರ್ತೀವಿ ಇವಾಗ.
ಹಾ, ಕಾಲುಂಗ್ರ ಎತ್ತಿಡೋಣ.
ಅದು ನೀನೊಂದು ಮಾಡಿಕೊಂಡು ನಂಗೊಂದು ಕೊಟ್ಬಿಡು.
ಹಾ, ಕಾಲುಂಗ್ರ ಕಾಲುಂಗ್ರ.
ಹಾಂ ಕಾಲುಂಗ್ರ ಎರಡು ಅವಲ್ಲ, ನಂಕೊಂದು ನಿನ್ಕೊಂದು.
ಹಾ ಹ್ಮ್
ಹ್ಞೂ
ನೋಡಿ, ಅಮ್ಮನ್ ಫೋನ್ ಮಾಡಿ ಹೇಳಿದ್ರು,
ಹ್ಞೂ
ಹಾ,
ಆ ಅಮ್ಮ ಕಾಲುಂಗ್ರ ಒಂದ್ ನೀನ್ ಮಡಿಕೋ, ಒಂದ್ ಅಪ್ಪನ್ ಕೊಟ್ಬಿಡು.
ಹಾಂ
ಎಲ್ಲಿ ಕೊಡಿ, ನಾ ಮಾತಾಡ್ತೀನಿ ನೋಡೋಣ.
ಕಟ್ಟಾಗ್ಬಿಡು ಸರ್, ಕಟ್ಟಾಯ್ತು.
ಏನ್ ತಮಾಷೆ ಮಾಡ್ತೀರಲ್ರಿ ಎಲ್ಲ ಸೇರ್ಕೊಂಡು ನೀವು?
ಅಡ್ಗೆ ಮಾಡ್ತಾ ಇದ್ರು. ಇಲ್ಲ ಇಲ್ಲ ಅಡ್ಗೆ ಥೂ ಮಾತಾಡಿದ್ರು ಸರ್.
ಹಾಂ ಓ
ನಿಮ್ಮ ಮನೆ ಹೇಳ ಹೇಳಪ್ಪ ನೀನು.
ಹಾ, ನನ್ ಯಾಕೆ ಮಾತಾಡಿಸ್ಲಿಲ್ಲ ನೀವು?
ಮಾತಾಡ್ದು ಮಾತಾಡು. ಹ್ಞೂ
ಮಾತಾಡಲ್ಲ ಅವ್ರು ಯಾರ ಹತ್ರನು, ಯಾರ ಹತ್ರ ಮಾತಾಡಲ್ಲ ಅಷ್ಟೇ. ಹ್ಮ್ ಸರಿ, ಈಗ ನೋಡಿ ಆಯ್ತಾ. ಈಗ ನಮ್ಮ ಅಪ್ಪ ನೋಡ್ರ, ನಮ್ಮ ಅಮ್ಮನ್ ನೋಡ್ಬೇಕಾ ನೀವು?
ಹಾ
ಹ್ಞೂ
ನೋಡ್ಬೇಕಾ?
ಹಾ,
ಅಪ್ಪ ತೋರ್ಸು. ಅಲ್ಲ ಅವ್ರೆ ಅಂತ ಹೇಳಿ, ಗಾಡಿ ಒಳಗೆ ಅವ್ರೇನು ಅಲ್ಲ ಅವ್ರು ನೋಡು,
ಅವ್ರಿ
ಇಲ್ಲಿ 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 ತೋರಿಸು ದೊಡ್ಡಪ್ಪ.
ಕಿರಣ್ ಡೋರ್ ತೆಗಿ, ಡೋರ್ ತೆಗಿ.
ತೆಗೀರಿ ಅಪ್ಪಾಜಿ.
ಕಿರಣ್ ಡೋರ್ ತೆಗಿ.
ಅಲ್ಲಿ ನೋಡಿ, ಅಲ್ಲ ಅವ್ರು ನೋಡಿ, ಅಲ್ಲಿ ಅಲ್ಲಿ
ಹಾ ಅಲ್ಲಿ.
ಅಲ್ಲ ಅವ್ರು ನೋಡಿ.
ಅಲ್ಲಿ ನೋಡಿ, ಯಾರವರು? ಅಲ್ಲಿ ಕ್ಯಾಮ್ರಾ ಐತೆ. ಇದು ಕುರಿಗಳ ಸ್ವಾಮಿ ಅಂತ ಕಾಮಿಡಿ ಪ್ರೋಗ್ರಾಮು. ನಿಮ್ಮನ್ ಕುರಿ ಮಾಡ್ತಾ ಇದೀವಿ ನಾವೆಲ್ಲ ಸೇರ್ಕೊಂಡು.
ಹ್ಞೂ
ಆ
ಕುರಿ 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 ಕುರಿ.
ಅದು ಒಳ್ಳೇದಲ್ಲ, ಒಳ್ಳೇದಲ್ಲ, ಒಳ್ಳೇದಲ್ಲ.
ಕುರಿ ಮೇವ್ಸರ್ಗೆ ಕುರಿ.
ಅಲ್ಲಿ ಅಲ್ಲಿ ಅಲ್ಲಿ
ಆಯ್ತು, ಒಳ್ಳೇದಲ್ಲ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ, ನಿಮ್ಮನ್ನ ನಗಿಸುವ ಉದ್ದೇಶಕ್ಕಾಗಿ. ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಯವರಿಂದ ಒಂದು ಬೆಳ್ಳಿ ಕಾಯಿನ್ ನಿಮ್ಗೆ, ಬೆಳ್ಳಿದು ನಿಮ್ಗೆ ಖುಷಿನಾ?
ಖುಷಿ.
ಹೌದು, ಏನೋ ರೂಲ್ಸ್ ಬಂದೈತಂತಲ್ಲ ಗೌರ್ಮೆಂಟ್, ಅದೇನೇ ಗಂಡ್ ಮಕ್ಳು ಬಟ್ಟೆ ಹಚ್ಕೋಬೇಕಂತೆ, ಕಾಲ್ಗುಗ್ರ. ನಿಜ ನಂಬಿಟ್ರಾ? ನಂಬದ್ರಾ? ಯಾಕೆ? ಗಂಡ್ ಮಕ್ಳು ಯಾರು ಹಚ್ಕೊಂತಾರೆ ಬೊಟ್ಟು ಕಾಲುಂಗ್ರ?
ಕೆಲವು ಕೆಲವು ಇವು ಹಾಕ್ಯಂತಾರಂತೆ.
ಕೆಲವ್ರು ಹಾಕೊಂತಾರಂತ.
ಹಾಕ್ಯಂತಾರೆ ಹ್ಮ್ ಬಟ್ಟು ಹಚ್ಕೊಂತಾರೆ, ಕಾಲುಂಗ್ರನ ಹಾಕ್ಯಂತಾರೆ, ಆಮೇಲೆ
ಹೌದಾ? ಬೊಟ್ಟು ಹಚ್ಕೋತಾರ? ಹಾ, ಹೌದಾ?
ಏನಕ್ಕೆ ಹಾಕತ್ತಾರೆ?
ದಾರ ಕರೆ ದಾರನು ಕಟ್ಕೊಂತಾರೆ.
ಹೌದಾ?
ಹ್ಮ್.
ಏನಕ್ಕೆ ಏನಕ್ಕೆ ಹಾಕಂತಾರೆ?
ಬರ್ಲಾ? ಬರ್ತೀನಣ್ಣ.
ಕುರಿ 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 ಕುರಿ.
ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ, ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ. ಮನೆ ಬೀದಿ ಅಂಗಡಿಯವರೆಲ್ಲ ನಮ್ಮವ್ರೆ, ಹುಡ್ಕೊಂಡೋಗಿ ಕುರಿಗಳ್ ಮಾಡ್ತೀವಿ ನೋಡ್ತಾವ್ರೆ. ಬೀದಿ ಬೀದಿ ಸುತ್ತಿ ನಾವು ಕುರಿಗಳ್ ಮಾಡ್ತೀವಿ, ನಾವೇನ್ ಲಂಚ ಕೇಳ್ತೀವ ಇಲ್ಲ ಹಣ ಕೇಳ್ತೀವ?
ನಿಮ್ಮನ್ನ ನಗಿಸ್ಬೇಕನ್ನೋದು ಒಂದೇ ಉದ್ದೇಶ ಕಣ್ರಿ.
ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ, ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ.
ಕುರಿ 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 ಕುರಿ.
ಮಮ್ಮಿ ಡ್ಯಾಡಿಗೆ ಸಂಸಾರವೇ ಚಿಂತೆಯಾದ್ರೆ ಮಕ್ಕಳಿಗೆ ಓದೋದೇ ದೊಡ್ಡ ಚಿಂತೆಯಂತೆ. ರೋಡಲ್ ಮೊಟ್ಟೆ ಹೊಡೆದ್ರೆ ಮಾಟ ಮಂತ್ರವಂತೆ, ಮನೇಲಿ ತಂದು ಹೊಡೆದ್ರೆ ಆಮ್ಲೆಟ್ ಅಂತಾರಂತೆ.
ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ, ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ.
ನೀವು ನಗ್ತಾ ಇದ್ರೆ ನಮಗೆ ಜೀವನ ಅಪ್ಪ, ಅದಕ್ಕೆ ನಕ್ಬಿಡಿ, ನಮ್ಗೆ ಆಶೀರ್ವಾದ ಮಾಡ್ಬಿಡಿ. ಕುರಿ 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 ಕುರಿ. ನೊಂದು ಬೆಂದು ಹೋದೋರೆಲ್ಲ ಕುರಿಗಳು ಅಲ್ಲಪ್ಪ, ಕುರಿ ಮಾಡಿ ಹೋದೋರೆಲ್ಲ ಬಿಂದಾಸಾಗವರಲ್ಲಪ್ಪ.
ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ, ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ.
ಕುರಿ ಮಾಡಕ್ ಹೋದ್ರೆ ತುಂಬಾ ಸಿಟ್ಟು ಮಾಡ್ತಾರೆ, ಇದು ಕ್ಯಾಮ್ರಾ ಕಣ್ರಿ ಅಂದ್ರೆ ಸಾಕು ನಕ್ಕು ಬಿಡ್ತಾರೆ.
ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ, ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ.
ಜೀವನದಲ್ಲಿ ಎಲ್ರು ಕುರಿಗಳು ಸ್ವಾಮಿ, ಕುರಿಗಳು.
ಕಾನ್ಸೆಪ್ಟ್ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದೀರಾ, ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ಇದೇ ತರ ಕಂಟೆಂಟ್ ನ ತಗೋ ಬರ್ತೀನಿ, ಅಲ್ವರೆಗೂ ನೋಡ್ತಾ ಇರಿ ಕುರಿಗಳು ಸ್ವಾಮಿ. ಬಾಯ್ ಬಾಯ್.
ಕುರಿ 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 ಕುರಿ.